Hi friends, good afternoon. ಎಲ್ಲರೂ ಹೇಗಿದ್ದೀರಾ? ನಾನಂತೂ ಸೂಪರ್ ಆಗಿದ್ದೀನಿ ನೋಡಿ. ಎಲ್ಲ ಕೆಲಸ ಮುಗಿಸಿ ಈಗ ಬಂದೆ. ಎಲ್ಲ ಕೆಲಸ ಮುಗಿಸಿಲ್ಲ. ನಿನ್ನೆ ಒಂದಿನ ಮನೇಲಿ ಇರದೇ ಇರದೆ ಕೆಲಸ ಎಲ್ಲ ಈಗ ಲೇಟ್ ಆಯಿತು. ಈಗ ಸದ್ಯಕ್ಕೆ ಸ್ನಾನ ಎಲ್ಲ ಮಾಡಿ ನೆಲ ಎಲ್ಲ ಒರೆಸಿ ಬಟ್ಟೆ ಎಲ್ಲ ಸೋಪಿನ ಪುಡಿ ಹಾಕಿ ನೆನೆಸಿಟ್ಟು ಬಂದಿದ್ದೀನಿ. ಮಧ್ಯಾಹ್ನ ಮೇಲೆ ತೊಳೆಯೋಣ ಅಂತ, ಆರಾಮಾಗಿ ತೊಳೆಯೋಣ ಅಂತ. ಯಾಕಷ್ಟು ಹರಿಬಿರಿ? ಈಗ ಜ್ಯೂಸ್ ಕುಡಿತಾ ಇದ್ದೆ. ಯಾವಾಗಿದ್ರೂ ಮಾಡೋದೇ ಅಲ್ಲ ಕೆಲಸ. ಸಂಜೆವರೆಗೂ ಟೈಮ್ ಇದೆ, ಸೊ ಹಾಗಾಗಿ ನಿಧಾನಕ್ಕೆ ತೊಳೆಯೋಣ ಅಂತ. ಓ, ನಿನ್ನೆ ಶಾಪಿಂಗಿಗೆ ಹೋಗಿದ್ದೀನಿ ಬರ್ರಿ. ಶಾಪಿಂಗ್ ಏನೋ ಬೇಗ ಮುಗೀತು. ಅಲ್ಲಿಂದ ಆಫೀಸಿಗೆ ಹೋಗಿ ಆಫೀಸಲ್ಲಿ ಕೂತ್ಕೊಂಡು ಅವ್ರ ಶೂಟಿಂಗ್ ಇತ್ತು ಅಂತ ನಾನು ನನ್ನ ಮಗ ಕುಗುರ್ತಾ ಕೂತ್ಕೊಂಡ್ವಿ. ಇನ್ನೆಂತ ಮಾಡೋದು? ಆಮೇಲೆ ಅಲ್ಲಿಂದ ಹೊರಟು ಬರ್ತಾನೆ 8 ಗಂಟೆ ಆಗಿತ್ತೇನು. ಮನೆ ಬರ್ತಾ 11 ಗಂಟೆ. ನಿನ್ನೆ ಶಾಪಿಂಗ್ ಮಾಡಿದ್ದು ಆ್ಯಕ್ಚುಲಿ ಏನೂ ಇಲ್ಲ, ಎಲ್ಲ ನಾನು ಸ್ಯಾರಿ ತೊಗೊಂಡಿದ್ದೆ, ಅದು ಸ್ಟಿಚ್ಚಿಗೆ ಕೊಟ್ಟು ಬಂದಿದ್ದೀನಿ. ಮೊನ್ನೆ ಹೋಗಿದ್ನಲ್ಲ ಅದು ತೋರಿಸ್ತೀನಿ. ಇಲ್ಲಿ ಮ್ಯಾಕ್ಸಿಗೆ ಹೋಗಿದ್ದೆ. ಜುಡಿಯೋಕೆ ಹೋದ್ನಲ್ಲ ಅಲ್ಲೇನೂ ತೊಗೊಳ್ಳಿಲ್ಲ. ಮ್ಯಾಕ್ಸಿಗೆ ಹೋದಾಗ ಒಂದು 2-3 ತೊಗೊಂಡೆ, ಅದನ್ನು ತೋರಿಸ್ತೀನಿ. ಸದ್ಯಕ್ಕೆ ಜ್ಯೂಸ್ ಕುಡ್ಕೊಂಡು ಆಮೇಲೆ ತೋರಿಸ್ತೀನಿ. ಓಕೆ ಫ್ರೆಂಡ್ಸ್, ಜ್ಯೂಸ್ ಕುಡ್ದಾಯಿತು. ಈಗ ಬಟ್ಟೆ ತೋರಿಸೋಣ ಅಂತ ಬಂದೆ. ಯಾವುದ್ಯಾವ್ದಂತ ತೋರಿಸ್ತೀನಿ ಬನ್ನಿ. ಫಸ್ಟಿಗೆ ಜೀನ್ಸ್ ತಗೊಳ್ಳೋಣ ಅಂತ ಜುಡಿಯೋಕ್ಕೆ ಹೋದೆ. ಜುಡಿಯೋದಲ್ಲಿ ಯಾಕೋ ಯಾವುದು ಚೆನ್ನಾಗೇ ಅನಿಸಿಲ್ಲ. ರೇಟ್ ಕಮ್ಮಿ ಇತ್ತು, ಆದರೆ ಯಾವುದು ನಮ್ಮ ಮನೆಯವರಿಗೆ ಅದು ಇಷ್ಟ ಆಗಿಲ್ಲ. ಸೊ ಅವ್ರಿಗೆ ಇಷ್ಟ ಆದರೆ ಮಾತ್ರ ಕೊಡಿಸೋದು, ಅಂದರೆ ಚೆನ್ನಾಗಿರಬೇಕು ಅಂತ ನೋಡ್ತಾರೆ, ಕ್ವಾಲಿಟಿ ಎಲ್ಲ ನೋಡ್ತಾರೆ. ಆಗ ಮ್ಯಾಕ್ಸಿಗೆ ಹೋದ್ವಿ. ಮ್ಯಾಕ್ಸಿಗೆ ಹೋಗಿ ಜೀನ್ಸ್ ನೋಡಿದ್ರೆ ನಾನೆಲ್ಲ ಸ್ವಲ್ಪ ಇದು ಬ್ಯಾಗ್ ಜೀನ್ಸೇ ನೋಡ್ತಾಯಿದ್ದೆ. ಅವು ನನ್ನ ಸೈಜಿಗೆ ಇರಲೇಬಾರ್ದ, ಇಲ್ಲ ಲೂಸು ಇಲ್ಲ ಟೈಟ್, ಮೀಡಿಯಮ್ಸ್ ನನ್ನ ಸೈಜಿಂದ ಇರಲಿಲ್ಲ. ಸೊ ಜೀನ್ಸ್ ತಗೊಂಡಿಲ್ಲ. ಜೀನ್ಸ್ ಇಲ್ದಿರೋ ಅದ್ರ ಮೇಲ್ಗಡೆ ಒಂದು ಮಾತ್ರ ತೊಗೊಬಂದೆ. ಸಿ ಸ್ಲೀವ್ 3/4 ಸ್ಲೀವ್ ಇದೆ. ಸೊ ಇಷ್ಟ ಆಯ್ತು, ಇದೊಂದು ತೊಗೊಬಂದಿದ್ದೀನಿ. Max is maximum, Max is maximum ಅಂತ ಹೋಗಿ ಇದನ್ನು ತೊಗೊಬಂದೆ. ಒಂದಿದು, ಇನ್ನೊಂದು my favourite colour cheese. Actually black ಇತ್ತೀಚೆಗೆ ಭಾರಿ ಇಷ್ಟ ಆಗ್ತಿದೆ ನನಗೆ. ಸೊ ಹಾಗಾಗಿ ಬ್ಲ್ಯಾಕ್ ತೊಗೊಬಂದೆ. ಚೆನ್ನಾಗಿದೆಯಾ? ಯಾಕೋ ಮೊಬೈಲಲ್ಲಿ ಚೆನ್ನಾಗೇ ಕಾಣ್ತಾ ಇಲ್ಲ, ಡೈರೆಕ್ಟಾಗಿ ನೋಡೋಕ್ಕೆ ಚೆನ್ನಾಗಿದೆ. ಆಮೇಲೆ ಒಂದು ಸ್ಕಾರ್ಫ್ ತೊಗೊಬಂದೆ, ಚೆನ್ನಾಗಿತ್ತು. ಇನ್ನೆಲ್ಲ ಬಿಸಿಲೆಲ್ಲ ಹೀಗೆ ಗೊಬ್ಬರ ಹಾಕೊಂಡು ಓಡಾಡಬೇಕಲ್ಲ, ಚೆನ್ನಾಗಿತ್ತು. Score score score. ಮೊನ್ನೆ ತಂದಿದ್ದು ಇಷ್ಟು. ನಿನ್ನೆ ತಂದಿದ್ದು ಸ್ಯಾರಿ ತೊಗೊಂಡಿದ್ದೆ, ಸ್ಯಾರಿ ಸ್ಟಿಚ್ಚಿಗೆ ಕೊಟ್ಟು ಕಳಿಸ್ದೆ. ಮತ್ತೇನು ತೊಗೊಂಡಿದ್ದೆ, ಅದೇ ಸ್ಯಾರಿಗೆ ಬೇಕಾಗಿರೋ ಅವೇ ಜರಿ ಪರಿ ಕುಚ್ಚು ಅವೆಲ್ಲ ಕೊಟ್ಟು ಕಳಿಸಿದ್ದೀನಿ. ಮತ್ತೇನು ತೊಗೊಂಡಿದ್ದೀನಿ, ನಿನ್ನೆ ಒಂದು ಕ್ಲಿಪ್ ತೊಗೊಂಡಿದ್ದೀನಿ, ಒಂದು 50 ರೂಪಾಯಿ ಕೊಟ್ಟು ಅಷ್ಟೇ. ಮತ್ತು ಇನ್ನೂ ಶಾಪಿಂಗ್ ಮಾಡೋಕ್ಕಿದೆ. ಮದುವೆ ಅವ್ರದ್ದು ಶಾಪಿಂಗ್ ನೋಡಿ ಖರ್ಚು ಎಷ್ಟು ನಮ್ಮದು. ಏನು ಮಾಡೋಂಗಿಲ್ಲ, ಹೋಗ್ಬೇಕಂದ್ರೆ ಇವೆಲ್ಲ ತಯಾರಿ ಮಾಡ್ಕೋಬೇಕಲ್ಲ.
ಖರ್ಚು ಖರ್ಚು ಎಲ್ಲ ನೋಡ್ತಾ ಇದ್ದರೆ ಆ್ಯಕ್ಚುಲಿ ಫ್ಯಾನ್ಸಿ ಸೀರೆ ತೊಗೊಂಡಿದ್ದೀನಿ. ಇಲ್ಲಿ ಹೆಚ್ಚಾಗಿ ಫ್ಯಾನ್ಸಿ ಸೀರೆ ಉಡ್ತಾರೆ, ನಮ್ಮ ಕಡೆ ಆದರೆ ರೇಷ್ಮೆ ಸೀರೆ. ಇದು ಬೇರೆ ಸೆಕೆ ಮಾರ್ರೆ, ಬೇಸಿಗೆ ಹೆಂಗೆ ಹೋಗೋದು ಏನು, ನಂಗಂತೂ ಈಗಲೇ ಚಿಂತೆ ಬಂದಿದೆ. ಬಿಸಿಲು ನೋಡಿ ಚಿಂತೆ ಬಂದಿದೆ, ಮತ್ತೆ ಅಂತಲ್ಲ ಹೆಂಗೆ ಹೋಗಿ ಬರೋದಪ್ಪ ಅಂತ. ಆದರೂ ಹೋಗಲೇಬೇಕಲ್ಲ, ಹಾಗಾಗಿ ಹೋಗ್ತೀವಿ. ಏನು ಮಾಡೋಂಗಿಲ್ಲ, ಹೆಂಗಾದ್ರೂ ಮಾಡಿ ಜುಗಾಡು ಮಾಡ್ಕೊಂಡು ಹೋಗೋದೆ. ಹೋಗ್ಬೇಕಂತ ತೀರ್ಮಾನ ಮಾಡಿದ್ಮೇಲೆ ಯಾವ ಸೆಕೆ ಏನು ನೋಡೋದೇ ಇಲ್ಲ, ಅಷ್ಟೇ ಅಲ್ವಾ, ಹೋಗೋದಷ್ಟೇ. ನೋಡಿ, ಇದನ್ನು ಹೇಗೆ ಮಡ್ಚ್ಕೊಂಡ್ರೆ ಕರ್ಚಿಪ್ ಆಗುತ್ತೆ. ಒಳ್ಳೊಳ್ಳೆ ಸ್ಯಾರಿಗಳೆಲ್ಲ ಇದ್ವು. ನಮ್ಮ ಇಲ್ಲಿ ಸೀರೆ ಹೆಂಗಂದ್ರೆ ನಮ್ಮ ಥರಗಳ ಥರ ಅಲ್ಲ, ಒಂಥರ ಬೇರೆ ಥರನೇ, ಒಂಥರ ಬಾರ್ಡ್ರೆಲ್ಲ ಚೇಂಜ್ ಒಂಥರ. ಅದು ನಂಗೆ ಎಕ್ಸ್ಪ್ಲೇನ್ ಮಾಡೋಕ್ಕೂ ಬರ್ತಾಯಿಲ್ಲ ಅದು ಯಾವ ಥರ ಅಂತ. ನಮ್ಮದೆಲ್ಲ ರೇಷ್ಮೆ ಸೀರೆ ಅಂದರೆ ಹೇಳಿದ ತಕ್ಷಣ ತಲೆ ಹೋಗ್ಬಿಡುತ್ತೆ, ಈ ಥರ ಇರ್ತದೆ ಅಂತ. ಇಲ್ಲಿ ಆ ಥರ ಅಲ್ಲ. ನೆಕ್ಸ್ಟ್ ಯಾವಾಗ ನನ್ನ ಮಗ ಎದ್ದಾಯಿತು, ಪ್ರಾಬ್ಲಮ್ ಮಾಡ್ತದೆ ಅಂತ. 1 ಅವರು ಅದು ನೀವು ಇವ್ನು ನಂಬ್ಕೊಂಡು ನಾನೆಲ್ಲ ಬಟ್ಟೆ ಒಗೆಯೋಕೆ ಕೂತ್ಬಿಟ್ಟಿದ್ರೆ ಮುಗೀತು ಕತೆ. ಓಕೆ ಫ್ರೆಂಡ್ಸ್, ನನ್ನ ಮಗ ಎದ್ದ ಆಮೇಲೆ ಸಿಗ್ತೀನಿ. ಫ್ರೆಂಡ್ಸ್, ಬಟ್ಟೆ ತೊಳೆದು ನಾನು ಊಟ ಮಾಡಿ ಸ್ವಲ್ಪ ಹೊತ್ತಿಗೆ ಇವನಿದ್ದ, ಇವನಿಗೆ ಊಟ ಮಾಡಿಸಿ ಪಾತ್ರೆ ತೊಳೆದು ಬಟ್ಟೆ ತೊಳೆದು ಈಗ ಕುತ್ಕೊಂಡಿದ್ದೀನಿ. ಕಣ್ಣು ಮುಚ್ಚಿ ಮುಚ್ಚಿ ಬರ್ತಿದೆ. ನಿದ್ದೆ ಕೇಳೋದು, ಮೊಬೈಲ್ ಹಿಡ್ಕೊಳ್ಳೋಕ್ಕೆ ಬಿಡ್ತಾಯಿಲ್ಲ. ನಾನು ಅವಾಗಿಂದ ನೋಡ್ತಾನೆ ಇದ್ದೀನಿ. ಇನ್ನು ಮೊಬೈಲಲ್ಲಿ ಇವನಿಗೆ ಏನಾಯ್ತೋ ನನಗೆ ಗೊತ್ತಿಲ್ಲ, ಮುಟ್ಟಕ್ಕೆ ಬಿಡಲ್ಲ ಮೊಬೈಲ್ನ. ನನಗಂತೂ ಕಣ್ಣೆಲ್ಲ ಮುಚ್ಚಿ ಮುಚ್ಚಿ ಬರುತ್ತೆ. ಹಾಯ್ ಫ್ರೆಂಡ್ಸ್, ಗುಡ್ ಈವ್ನಿಂಗ್. ಬನ್ನಿ ಎಲ್ಲರೂ ಕಾಫಿ ಕುಡಿಯೋಣ. ನನ್ನ ಕಾಫಿ ಕುಡ್ದಾಯ್ತು, ನನ್ನ ಮಗುವಿಗೆ ಹಾಲು ಕುಡ್ಸೋಣ ಅಂತ ತಣ್ಣಗೆ ಮಾಡ್ತಾ ಇದ್ದೀನಿ. ಓಡಿ ಮಧ್ಯಾಹ್ನ ಎದ್ದಲ್ಲಿಂದ ಹುಡುಗ ಊಟ ಮಾಡಿಕೊಂಡು ನಂಗೆ ಒಂದು ಜೊತೆ ನಿದ್ದೆ ಬಂದಂಗೆ ಆಗೋದು ಮಾರ್ರೆ. ಇವತ್ತು ಕಣ್ಣೆಲ್ಲ ಕುಗುರಿ ಕುಗುರಿ ಬರ್ತಾ ಇತ್ತು. ಅವನೇನೋ ಆಟ ಆಡೋಕೆ ಕರಿತಾನೆ, ನನಗೆ ಕಣ್ಣೇ ಕುತ್ಕೊಂಡಲ್ಲೇ ಕುಗುರ್ತಾ ಇದ್ದೆ. ಪುಣ್ಯಕ್ಕೆ ಮಲಗಲಿಲ್ಲ, ಮಲಗಿದ್ರೆಲ್ಲ ನಿದ್ದೆ ಹೋಗ್ಬಿಡ್ತಿದ್ದೇನೋ. ಸ್ವಲ್ಪ ಬಟ್ಟೆ ಎಲ್ಲ ತೊಳೆದಾಯ್ತು, ಎಲ್ಲ ಕೆಲಸ ಆಯ್ತಾ. ಸುಮ್ಮನೆ ಕೂತ್ಕೊಂಡ ತಕ್ಷಣ ಕುಗುರು ಬರುತ್ತೆ. ಸೊ ಅದಕ್ಕೆ ಆ ಕಡೆ ಈ ಕಡೆ ಓಡಾಡಿ ಅವನ ಜೊತೆ ಸ್ವಲ್ಪ ಆಟಾಡಿ ಈಗ ಕಾಫಿ ಕುಡಿದು ಅವನಿಗೆ ಹಾಲು ಕುಡ್ಸೋಣ ಅಂತ ಬಂದೆ. ಓ ಶಿಟ್, ನೋಡಿ ಅವನದು ಮುಗಿ ನೋಡಿ ಇದೇ ಥರ. ನಿನ್ನೆ ಆಫೀಸಿಗೆ ಹೋದ್ರೆ ಅಲ್ಲಿ ಒಳ್ಳೆ ನರಿ ನರಿ ಥರ ಇದ್ದ, ಒಬ್ರ ಹತ್ರ ಹೋಗ್ತಿರ್ಲಿಲ್ಲ, ಓಡ್ತಿದ್ದ. ಇಲ್ಲಿ ನೋಡಿ ಹುಲಿಯಾಗೇನು.
ಏ ಮಗನೇ, ಕಲ್ಲು ಹೊಡೆದೋಗ್ತದೆ, ಹಂಗೆ ಮಾಡಬೇಡ. ಏಯ್, ಕಲ್ಲು ಹೊಡೆದೋಗುತ್ತೆ ಮಗನೇ. ಹಾಂ, ಹಂಗೆ ಇಟ್ಕೊ ಕುಟ್ಟು, ಕಲ್ಲು ಮೇಲೆ ಇಟ್ಕೊ ಕುಟ್ಬೇಡ, ಕಲ್ ಮೇಲೆ ಇಟ್ಕೊ ಕುಟ್ಬೇಡ. ಒಂದು ರೌಂಡ್ ಮಲಗಿದ್ದ. ಅಷ್ಟೊತ್ತಿಗೆ ನಾನು ಬೀಟ್ರೋಟ್ ಪಲ್ಯ ಮಾಡ್ಕೊಂಡು ಚಪಾತಿ ಮಾಡಿ ಇಟ್ಟಿದ್ದೆ, ಬೇಯಿಸಿರ್ಲಿಲ್ಲ, ಬೇಯಿಸ್ತಾ ಇದ್ದೆ. ಅಷ್ಟೊತ್ತಿಗೆ ಒಂದು ಫ್ರೆಂಡ್ ಬಂದ, ಟಪ್ಪು ಬಂದಿದ್ದಾನೆ. ಟಪ್ಪು ಜೊತೆ ಆಟ ಆಡ್ತಾ ಇದ್ದಾನೆ. ಸ್ವಾಸಿ ಇಬ್ಬರು ಆಟ ಆಡ್ತಾ ಕೂತಿದ್ದಾರೆ. ನನ್ನ ಮಗು ಸ್ವಲ್ಪ ಟೈಮ್ ಪಾಸ್ ಆಗುತ್ತಾ. ಓಕೆ ಫ್ರೆಂಡ್ಸ್, ಮಲ್ಗಕ್ಕೆ ಹೋಗ್ತಿದ್ದೀನಿ. ಎಲ್ಲ ಕೆಲಸ ಮುಗೀತು. ನಾಳೆ ಬೇರೆ ವಾರ, ನೋಡೋಣ. ಬೇಗ ಬೇರೆ ಹೇಳ್ಬೇಕು. ನನ್ನ ಮಗ ಮಲಗ್ತಾಯಿಲ್ಲ, ಸಂಜೆ ಮಲಗಿದ್ದೆ ನೋಡಿ, ಈಗ ನಾಟಕ ಮಾಡ್ತಿದ್ದೆ. ನಂಗಂತೂ ಕಣ್ಣು ಮುರ್ಚಿ ಬರ್ತಿದೆ. ಹಗಲೆಲ್ಲ ಕುಗುರಿ ಕುಗುರಿ ಸಾಕಾಯಿತು. ಓಕೆ, ಬಾಯ್, ಗುಡ್ ನೈಟ್. ಬೆಳಿಗ್ಗೆ ಸಿಗ್ತೀನಿ.